ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಈ ದಿನ 12 ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಚಂದ್ರ ದ್ವಿತೀಯದಲ್ಲಿ ಅಂದರೆ ವೃಷಭ ರಾಶಿಯಲ್ಲಿದ್ದಾನೆ, ರೋಹಿಣಿ ನಕ್ಷತ್ರ ಅಲ್ವಾ. ಇನ್ನು ಕನ್ಯಾ ರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು. ಇನ್ನು ಕುಜ, ಶನೈಶ್ಚರ ಹಾಗೂ ಶುಕ್ರರಿದ್ದಾರೆ, ಅದು ಕುಂಭರಾಶಿಯಲ್ಲಿ. ಮೀನರಾಶಿಯಲ್ಲಿ ರವಿ, ಬುಧ, ರಾಹು ಹಾಗೂ ಈ ದಿವಸ ಮಾಂದಿ ಉದಯ ಆಗಿದೆ ಅಲ್ಲೇ. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ನೋಡಿ, ರಾಶ್ಯಾಧಿಪತಿ ಲಾಭದಲ್ಲಿದ್ದಾನೆ, ದ್ವಿತೀಯದಲ್ಲಿ ಚಂದ್ರ ಇದ್ದಾನೆ, ಇದೆಲ್ಲ ತುಂಬ ಒಳ್ಳೆಯ ಲಕ್ಷಣ. ಹೀಗಾಗಿ ಆಹಾರ ಸಮೃದ್ಧತೆ, ಕುಟುಂಬ ಸೌಖ್ಯ, ಲಾಭ, ಅದರಲ್ಲೂ ಈ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಹಾಗೂ ಎಲೆಕ್ಟ್ರಾನಿಕ್ಸ್ ರಿಲೇಟೆಡ್ ಒಂದು ಕ್ಷೇತ್ರಗಳಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ, ಲಾಭದಾಯಕವಾಗಿದೆ, ಸಂಶಯ ಇಲ್ಲ. ಈ ದಿವಸ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ ಸೂಚಿಸ್ತಾ ಇದೆ. ಸ್ವಲ್ಪ ತೊಡಕೇನಪ್ಪ ಅಂದರೆ ವ್ಯಯದಲ್ಲಿರ್ತಕ್ಕಂಥ ಮಾಂದಿ, ಸ್ವಲ್ಪ ಕಣ್ಣಿನ ಬಾಧೆ ಸೂಚಿಸ್ತಾ ಇದೆ, ಹುಷಾರಾಗಿರಿ. ಕಣ್ಣಿನ ಸಂಬಂಧಿ ಕಾಲಿನ ತೊಂದರೆಗಳು, ಕಾಲಿನಲ್ಲಿ ಅಲರ್ಜಿಗಳಾಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಇದೆ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಬುಧ ಕವಚವನ್ನು ಕೇಳಿಸ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಲ್ಲಿ ಚಂದ್ರ ಇರೋದು ತುಂಬ ಒಳ್ಳೆಯದು. ಅದು ಮಾನಸಿಕ ಸಮೃದ್ಧತೆಯನ್ನು ಹೇಳುತ್ತೆ. ಚಂದ್ರನಿಗೆ ಬಲ ಇದೆ, ಈ ಕಾರಣದಿಂದಾಗಿ ಮಾನಸಿಕ ಸೌಖ್ಯತೆ ಇದೆ, ಧೈರ್ಯ ಇದೆ. ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಛಾತಿ ಇರ್ತದೆ ಈ ದಿವಸ. ಜೊತೆಗೆ ವೃತ್ತಿಯಲ್ಲಿ ಅಲ್ಲಿ ಶನೈಶ್ಚರನೂ ಇದ್ದಾನೆ, ಕುಜನೂ ಇದ್ದಾನೆ, ಅವರಿಬ್ಬರು ಶತ್ರುಗಳು. ಆದರೆ ಶನೈಶ್ಚರನಿಗೆ ಹೆಚ್ಚಿನ ಬಲ ಇದೆ. ಹೀಗಾಗಿ ಕೆಲಸದಲ್ಲಿ ಸ್ವಲ್ಪ ವಿರೋಧಗಳು ಬರುವ ಸಾಧ್ಯತೆ ಇರ್ತದೆ. ಅಲ್ಲಿ ವಿರೋಧಿಯೂ ಇದ್ದಾನೆ, ವ್ಯಯಾಧಿಪತಿ ಬೇರೆ. ಹೀಗಾಗಿ ಸ್ವಲ್ಪ ಸಹೋದ್ಯೋಗಿಗಳಲ್ಲಿ ವಿರೋಧ ಬರತಕ್ಕಂತಹ ಸಾಧ್ಯತೆ. ಆದರೆ ಜನ್ಮಾಧಿಪತಿ ಶುಕ್ರನೂ ಇದ್ದಾನೆ, ಇದು ಎಲ್ಲ ಒಳ್ಳೆಯದೇ, ಹೆಚ್ಚಿನ ಶುಭ ಫಲ ಇದೆ, ಆತಂಕ ಬೇಡ. ಪ್ರಾರ್ಥನೆಗೆ ನರಸಿಂಹ ಪ್ರಾರ್ಥನೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು ಈ ದಿವಸ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ದಿವಸ ನೋಡಿ, ಆಪ್ತರಿಗಾಗಿ, ಕುಟುಂಬದ ಆಪ್ತರು ಯಾರಿದ್ದಾರೆ, ತಾಯಿಯ ಬಂಧುಗಳಾಗಬಹುದು, ಅಥವಾ ನಿಮಗೆ ಯಾರು ತುಂಬ ರಿಲೇಟಿವ್ಸೇ, ಫ್ರೆಂಡ್ಸ್ ಥರ ಇರ್ತಾರೆ, ಅವರಿಗೆ ಒಂದಷ್ಟು ಅವ್ರನ್ನ ಕರ್ಕೊಂಡು ಹೋಗಿ ಏನೋ ಕೊಡಿಸ್ತಕ್ಕಂಥದ್ದು, ಉಡುಗೊರೆ ಇತ್ಯಾದಿ ವಿನಿಯೋಗ ಅದನ್ನು ಇದೆ. ಕೆಲಸದಲ್ಲಿ ಈ ದಿವಸ ತೊಡಕಿದೆ, ವಿಘ್ನಗಳಿದ್ದಾವೆ, ನಿಮಗೆ ಸಾಕಾಗುತ್ತೆ, ವರ್ಕ್ ಪ್ರೆಷರ್ ಹೆಚ್ಚಾಗುತ್ತೆ ಈ ದಿವಸ, ಹೈರಾಣಾಗ್ತೀರ, ಆ ಥರದ್ದೊಂದು ಲಕ್ಷಣ ಇದೆ. ಈ ಈ ಈ IT industry ಅಂತೀವಲ್ಲ, ಅಲ್ಲಿ ಕೆಲಸ ಮಾಡೋರಿಗೆ ಈ ದಿವಸ ತುಂಬ ತುಂಬ ಒತ್ತಡ. ಶನಿವಾರನೂ ಹೋಗಬೇಕಾದ ಕೆಲಸ, ವೀಕೆಂಡು, ಆದರೆ ಹೋಗಬೇಕಾಗಿದೆ, ಅಂಥದ್ದೊಂದು ಒತ್ತಡ ಬಂದ್ಬಿಡುತ್ತೆ, ಆ ಥರದ್ದೊಂದು ಲಕ್ಷಣ ಇದೆ. ಇನ್ನು ಈ ದಿವಸ ಮಾಂದಿ ಕರ್ಮಸ್ಥಾನದಲ್ಲಿರೋದನ್ನು ಕಾರ್ಯವಿಘ್ನಗಳು ಆಗುತ್ತೆ. ಇದರ ನಿವಾರಣೆಗೆ ಗಣಪತಿ ಪ್ರಾರ್ಥನೆ, ಗಣಪತಿ ಸನ್ನಿಧಾನಕ್ಕೆ ಈ ದಿವಸ ಹೋಗಿ ಒಂದು ಪ್ರಾರ್ಥನೆ ಸಲ್ಲಿಸಿ ಅನುಕೂಲ ಆಗುತ್ತೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಈ ದಿವಸ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ, ಲಾಭ ಇದೆ. ಹಾಲು, ಹೈನು, ದ್ರವ ಸಂಬಂಧಿ ವ್ಯಾಪಾರಿಗಳಿಗೆಲ್ಲ ತುಂಬ ಚೆನ್ನಾಗಿದೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಈ ದಿವಸ ತಂದೆ ಮಕ್ಕಳಲ್ಲಿ ಸ್ವಲ್ಪ ವಿರೋಧ ಬರ್ತದೆ, ಶ್ರದ್ಧೆ ಹಾಳಾಗುತ್ತದೆ. ಅಂದರೆ ಶುಭ ಕಾರ್ಯಗಳಲ್ಲಿ ಇರ್ತಕ್ಕಂಥ ಆಸಕ್ತಿ ಕಳೆದು ಹೋಗುತ್ತೆ, ಕೆಲಸ ಮಾಡಬೇಕು ಅನ್ನೋ ಆಸಕ್ತಿಯೇ ಹೋಗುತ್ತೆ, ಆ ಥರದ್ದೊಂದು. ಹಾಗಾಗಿ ಅದರ ನಿವಾರಣೆಗೆ ಈಶ್ವರ ಪ್ರಾರ್ಥನೆ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಸಿಂಹರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಫಲ ಇದೆ. ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಶಕ್ತಿ, ಶೌರ್ಯ, ಸಾಹಸ, ಅಷ್ಟರ ಜೊತೆಗೆ ಅವಕಾಶಗಳು ನೀವು ಮಾಡಿ ಅಂತಕ್ಕಂಥ ನಿಮ್ಮ ಮುಂದೆ ಬಂದ ಅವಕಾಶ ಬೀಳುತ್ತೆ. ಚೆನ್ನಾಗಿದೆ, ಕಾರ್ಯಸಿದ್ಧಿಯೂ ಆಗುತ್ತೆ, ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ ನಿಮಗೆ. ಇನ್ನು ಜೊತೆಗೆ ಸಂಸಾರದಲ್ಲಿ ಈ ದಿವಸ ತಾಪತ್ರಯ, ಗಂಡ ಹೆಂಡರ ಮಧ್ಯೆ ಸ್ವಲ್ಪ ಏನು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಸೂಚಿಸ್ತಾ ಇದೆ, ವಿರೋಧಗಳು ಬರುತ್ತೆ. ಸುಖಾಧಿಪತಿ ಅವನು ಕುಜ, ಅವನು ಶನಿ ಜೊತೆಗಿದ್ದಾಗ ಸುಖ ಹೀನತೆ ಅಂತೀವಲ್ಲ, ಆ ಥರದ್ದು ಉಂಟಾಗುತ್ತೆ. ಯಾಕೋ ಸ್ವಲ್ಪ ಅಸಮಾಧಾನ ಆ ಥರದ್ದಿದೆ. ಇದಕ್ಕೇನಪ್ಪ ಶಿವಶಕ್ತಿಯರ ಆರಾಧನೆ, ಅರ್ಧನಾರೀಶ್ವರ ಪ್ರಾರ್ಥನೆ ಮಾಡಿ ತುಂಬ ಅನುಕೂಲ ಆಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ನೋಡಿ, ಕರ್ಮಾಧಿಪತಿ ವೀಕಾಗಿದ್ದಾನೆ, ಮಾಂದಿ ಜೊತೆಗೆ ಬೇರೆ. ಹೀಗಾಗಿ ವ್ಯಾಪಾರ, ವೃತ್ತಿ ಎರಡೂ ಕಡೆ ನಿಮಗೆ ಹಿಂಸೆ ಇದೆ, ತೊಡಕಿದೆ, ಮೋಸಗಳಾಗುತ್ತೆ, ನಂಬಿದವರೇ ಬೇಸರ ಮಾಡಿಬಿಡ್ತಾರೆ ಅಂಥದ್ದಿದೆ. ಅದರ ನಿವಾರಣೆಗೆ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತೀನಿ. ವೀಕ್ಷಕರೇ, ಇನ್ನುಳಿದ ರಾಶಿಗಳ ಫಲಾಫಲ ಮತ್ತೊಂದು ಪುಟ್ಟ ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.